ಶಿಕ್ಷಣ ಕಾಂತ್ರಿಗೈದ ಪ್ರಥಮ ಮಹಿಳಾ ಶಿಕ್ಷಕಿ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಶಿವಲೀಲಾ ಬುಟಾಳಿ. ತನ್ನನ್ನು ತಾನು ಸುಟ್ಟುಕೊಂಡು ಇತರರಿಗೆ ಬೆಳಕು ನೀಡುವಂತೆ ದೇಶದಲ್ಲಿ ಶೈಕ್ಷಣಿಕ ಕ್ರಾಂತಿಗೈದು ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ತೂಗಬಹುದು ಎಂದು ತೋರಿಸಿಕೊಟ್ಟ ದೇಶದ ಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರು ಎಂದು ಅಥಣಿ ಪುರಸಭೆಯ ಅಧ್ಯಕ್ಷೆ ಶಿವಲೀಲಾ ಸದಾಶಿವ ಬುಟಾಳಿ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ ಐದರಂದು ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣದಲ್ಲಿ ಮಾಳಿ ಸಮಾಜದ ಶ್ರೀ ಸಿದ್ದೇಶ್ವರ ಮಾಳಿ ಸಮಾಜ ಹಾಗೂ ಬಸವಜ್ಯೋತಿ ಪ್ರತಿಷ್ಠಾನದವರು ಹಮ್ಮಿಕೊಂಡಿದ್ದ ಸಾವಿತ್ರಿಬಾಯಿ ಫುಲೆಯವರ ಜಯಂತಿಯ ನಿಮಿತ್ತ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸಾವಿತ್ರಿಬಾಯಿ ಫುಲೆ ಅವರು ಜಾತಿ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಶಿಕ್ಷಣ ನೀಡುವುದಕ್ಕೋಸ್ಕರ ಹೋಗುತ್ತಿದ್ದಾಗ ಅವರ ಮೈ ಮೇಲೆ ಕೆಲವು ಮೇಲ್ವರ್ಗದವರು ಕೆಸರು ಸಗಣಿ ಎಸೆದು ತುಚ್ಛವಾಗಿ ಬೈದು ಹೀಯಾಳಿಸುತ್ತಿದ್ರು. ಆದರೆ ಅವರ ಜೊತೆಯಲ್ಲಿ ಮತ್ತೊಂದು ಸೀರೆಯನ್ನು ಇಟ್ಟುಕೊಂಡು ಹೋಗಿ ಶಿಕ್ಷಣ ನೀಡಿ ಅಕ್ಷರದ ಅವ್ವ ಎನಿಸಿಕೊಂಡರು ಎಂದರು.
ಶಿಕ್ಷಣವನ್ನು ನೀಡಿದರು. ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು. ಹೆಣ್ಣು ಅಂದರೆ ಜನ್ಮದಾತೆ. ತಾಯಿ, ತಾಯಿಯಾಗಿ, ಸೋದರಿಯಾಗಿ ಬಯಸಿಕೊಂಡು ಮನೆಯ ಲಕ್ಷ್ಮಿ ಎಂದು ಹೇಳಲಿಕ್ಕೆ ಬಯಸುತ್ತೇನೆ. ಬ್ರಿಟಿಷರು ಪ್ರಥಮ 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 ಜನರಿಗೆ ಮೊಟ್ಟ ಮೊದಲಿಗೆ ಶಿಕ್ಷಕವನ್ನು ನೀಡಿದಂತ ದೇಶದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರು ದೇಶಕ್ಕೆ ಹೆದರದೆ ಎಲ್ಲರಿಗೂ ಶಿಕ್ಷಣವನ್ನು ನೀಡಿದರು. ಫುಲೆಯವರು ಎಂಟನೇ ವಯಸ್ಸಿನಲ್ಲಿ ಮದುವೆಯಾಗಿ, ಜ್ಯೋತಿಬಾ ಫುಲೆಯವರು ಹದಿಮೂರನೇ ವಯಸ್ಸು ಮದುವೆಯಾಗಿ, ಅವರು ಸಾವಿತ್ರಿಬಾಯಿ ಫುಲೆ ಅವರಿಗೆ ಮೊದಲನೇ ಶಿಕ್ಷಣ ಮನೆಯ ಗುರುಗಳಾಗಿ ಅವರಿಗೆ ಶಿಕ್ಷಣವನ್ನು ನೀಡಿದರು. ನಮ್ಮ ಪತಿದೇವರಾದ ನನ್ನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದವರಿಗೆ ಅವರು ನನ್ನ ಗುರುಗಳು. ಪುಟ್ಟ ಮಕ್ಕಳು ಸಾವಿತ್ರಿಬಾಯಿನೇ ನೋಡಿದಂಗೆ ಅನಿಸ್ತು. ಎಲ್ಲರೂ ಡ್ರೆಸ್ ಸೆರಗ ಹೊತ್ಕೊಂಡು ಕಚ್ಚಿ ಹಾಕೊಂಡು ಅವರ ಡ್ರೆಸ್ ಬಹಳ ಭಾರಿ ಆಗಿತ್ತು. ಚಿಕ್ಕ ಮಕ್ಕಳಲ್ಲಿ ಎಲ್ಲರಿಗೂ ಒಂದೊಂದೊಂದು ವಿದ್ಯೆ ಇರತ್ತೆ, ಎಲ್ಲ ಮಕ್ಕಳಲ್ಲಿ ಒಂದೊಂದು ಇರತ್ತೆ. ಭಕ್ತಿ ಹಾಡ ಹಾಡು, ಭಾಷಣ ಮಾಡು, ಎಲ್ಲರಿಗೂ ಒಂದೊಂದು ವಿದ್ಯೆ ಇದ್ದೇ ಇರ್ತೈತಿ. ಸಾವಿತ್ರಿಬಾಯಿ ಫುಲೆ ಅವರು ಜಾತಿ ಭೇದ ಇಲ್ಲದೆ ಎಲ್ಲರಿಗೂ ಶಿಕ್ಷಣವನ್ನು ನೀಡಿದರು. ದಾರಿಯಲ್ಲಿ ಹೋಗುವಾಗ ಜನರು ಕಲ್ಲು, ಮಣ್ಣು, ಸಗಣಿ ಎಲ್ಲ ಎಸೆದರು. ಮಾನಕ್ಕೆ ಹೆದರದೆ ಎಲ್ಲರಿಗೂ ಶಿಕ್ಷಣವನ್ನು ನೀಡಿದರು. ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು. ಹೆಣ್ಣು ಅಂದರೆ ಜನ್ಮದಾತಿ. ತಾಯಿ, ತಾಯಿಯಾಗಿ, ಸೋದರಿಯಾಗಿ, ಸತಿಯಾಗಿ, ಸೊಸೆಯಾಗಿ, ಮಕ್ಕಳಾಗಿ ತನ್ನ ಕುಟುಂಬವನ್ನೇ ನಿರ್ವಹಿಸಿಕೊಂಡು ಮನೆಯ ಲಕ್ಷ್ಮಿ ಎಂದು ಹೇಳಲಿಕ್ಕೆ ಬಯಸುತ್ತೇನೆ. ಬ್ರಿಟಿಷರು ಪ್ರಥಮ ಪ್ರಥಮ ಮಹಿಳಾ ಶಿಕ್ಷೆ ಎಂದು ಪ್ರಥಮ ಪ್ರಥಮ ಶಿಕ್ಷಕಿ ಎಂದು ಪ್ರಥಮ ಬಿರುದನ್ನು ಕೊಟ್ಟಿದ್ದರು. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಅಥಣಿ ನ್ಯಾಯವಾದಿ ಅಮೋಘಸಿದ್ದ ಕೊಬ್ರಿ ಮಾತನಾಡುತ್ತಾ, ಸಾವಿತ್ರಿಬಾಯಿ ಫುಲೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣನವರು ಇವರ ಪರಿಶ್ರಮ ನಿಸ್ವಾರ್ಥದಿಂದ ತಮ್ಮ ಜೀವನವನ್ನೇ ಹಿಂದುಳಿದ ಜನರಿಗಾಗಿ ತ್ಯಾಗ ಮಾಡಿದ್ದಾರೆ. ಮೇಲ್ವರ್ಗದವರಿಂದ ಸಾಕಷ್ಟು ಹಿಂಸೆ ಅಪಮಾನಗಳನ್ನು ಸಹಿಸಿ ಮೆಟ್ಟಿ ನಿಂತು ಹಿಂದುಳಿದ ಜನಾಂಗಕ್ಕೆ, ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಶಿಕ್ಷಣವನ್ನು ನೀಡಿ ಅವರ ಬಾಳನ್ನು ಬೆಳಗಿದವರಾಗಿದ್ದಾರೆ. ಇಂದಿನ ಕಾಲದಲ್ಲಿ ಮಕ್ಕಳಿಗೆ ಮೊಬೈಲ್ ನೀಡಬೇಡಿ, ಉನ್ನತ ಪದವಿಯಲ್ಲಿರುವವರೇ ಮೊಬೈಲ್ನಿಂದಾಗಿ ವಿಚ್ಛೇದನ ಪಡೆಯುತ್ತಿದ್ದಾರೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಏನೇನು ಕ್ರಾಂತಿ ಮಾಡ್ಬೇಕಾಗಿತ್ತ ಆ ಕ್ರಾಂತಿಯ ಫಲನ ಇವತ್ತು ಹೆಣ್ಮಕ್ಳು ಎಷ್ಟು ಮಂದಿ ಮಾತಾಡ್ರಂದ್ರ ಹುಡುಗರು ಒಟ್ಟ ಇಬ್ರ ಮಾತಾಡಿದ್ರು. ಒಟ್ಟ ಇಬ್ರ ಹೆಣ್ಮಕ್ಳು ಹುಡುಗರು ಮಾತಾಡ್ರು, ಉಳಿದವರೆಲ್ಲ ಹೆಣ್ಮಕ್ಳು ಮಾತಾಡ್ರು. ಎಲ್ಲಿ ಹೋಗ್ತಿರೋ ಅವ್ರು? ಮಾನ್ಯ ರವಿ ನಾವು ಮಾತಾಡತ್ತಿದ್ದೀವಿ. ಎಲ್ಲಿ ಫಸ್ಟ್ ಬರ್ತಾರೋ ಹೆಣ್ಮಕ್ಳ, ಮತ್ತೊಂದ್ ಮಗದೊಂದು ಕೆಲಸಗಳು ಮಾಡ್ತಾರೋ ಹೆಣ್ಮಕ್ಳ. ಆದ್ರ ಒಂದ್ ಒಂದ್ ಐದು ನಿಮಿಷ ನನ್ನ ಮಾತುಗಳು ಮುಗಿಸೋದನ್ನು ಸ್ವಲ್ಪ ಲಕ್ಷ ಇಟ್ಟು ಕೇಳ್ರಿ. ಆದ್ರ ನಾವು ಸರಿ ಇಲ್ಲ. ನಾವು ಇವತ್ತಿಗೂ ನಮ್ಮ ಹೊಟ್ಟಿಯೊಳಗಿರುವಂತ ಕೂಸಿನ ತೆಗೆದೀವಂದ್ರ ಅಪರಾಧ ಅಂತ ಹೇಳಿ ಸರ್ಕಾರ ಕಾನೂನು ಬರೆಯುವ ನಿಟ್ಟಿನೊಳಗ ಅಟ್ಟ ಅಟ್ಟ ಅಸಹ್ಯಕರವಾಗಿ ಬದುಕುವಂತ ಪರಿಸ್ಥಿತಿ ನಮ್ದೈತಿ. ಮೊನ್ನೆ ಒಂದು ಪೇಪರ್ ಓದ್ತೀನಿ, ಒಂದು ಸಾವಿರ ಹುಡುಗರು ಹುಟ್ಟಿದ್ರು ಅಂದ್ರೆ ಗಂಡು ಹುಡುಗರು, ಒಂದು ಸಾವಿರ ಗಂಡು ಹುಡುಗರು ಹುಟ್ಟಿದಾಗ ಏಳ್ನೂರ ಇಪ್ಪತ್ತು ಹೆಣ್ಣು ಹುಡುಗರು ಹುಟ್ಟತಾವ. ಏಳ್ನೂರ ಇಪ್ಪತ್ತು ಹೆಣ್ಣು ಹುಡುಗರು ಅಂದ್ರೆ ಹೆಣ್ಣಿನ ಕೊರತೆ ಆಗ್ಲೈತಿ. ಇಷ್ಟೆಲ್ಲ ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಜೀವನನ ತ್ಯಾಗ ಮಾಡ್ರು, ಜ್ಯೋತಿಬಾ ಫುಲೆ ಅವರು ತಮ್ಮ ಜೀವನ ತ್ಯಾಗ ಮಾಡ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವನ ತ್ಯಾಗ ಮಾಡ್ರು, ಬಸವಣ್ಣವರಂತರೂ ಹಗಲ ರಾತ್ರಿ ಕೂಡ ಅನುಭವ ಮಂಟಪ ಕಟ್ಟಿ ಎಂತಿಂತ ತಳ ಸಮುದಾಯದೊಳಗಿರುವಂತವ್ರನ್ನ ವೈಶ್ಯರನ್ನು ಕೂಡ ಅನುಭವ ಮಂಟಪಕ್ಕೆ ತಂದ ಅವರಿಗೆ ದೀಕ್ಷಾ ಕೊಟ್ಟ ಅವ್ರಿಗೆ ವಚನಗಳು ಬರೀಲಕ್ ಹಚ್ಚಿ ಅವ್ರನ್ನ ಎಷ್ಟು ಮುಂಚೂಣಿಯೊಳಗೆ ತಂದ್ರು ನಾವು ಒಪ್ಕೊಳಕ್ ತಯಾರಿಲ್ಲ, ಒಪ್ಕೊಳಕ್ ತಯಾರಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ನಮ್ಮ ಮನಸ್ಥಿತಿ ಸರಿ ಇಲ್ಲ. ಯಾರ ಮನಸ್ಥಿತಿ? ಗಂಡ ಹೆಂಡತಿ ಇರ್ತಾರ, ನನಗ್ ಗಂಡ ಬೇಕು, ನಾಲ್ಕ ಹೆಣ್ಣು ಆಗ್ತಾವು, ನಾಲ್ಕನೇ ಹೆಣ್ಣಕ್ಕೆ ಗಂಡ ಹೆಂಡತಿ ನಿನಗೆ ಬರೀ ಹೆಣ್ಣ ಹುಡ್ತಾವ ಅಂತ ಬಿಡ್ತಾರೆ, ಕೇಸ್ ಬರ್ತಾವ ಮತ್ತೆ. ಇಂಥ ಅಸಹ್ಯಕರವಾದಂತ ಸನ್ನಿವೇಶದೊಳಗೆ ನಾವು ಇನ್ನೂ ಅದೀವು. ಇನ್ನೂ ಅದಕ್ಕೆ ಸಾವಿರಾರು ನಮೂನಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ದಿನ ಓದ್ತೀವಿ ಪೇಪರ್ನೊಳಗೆ, ದಿನ ಪೇಪರ್ಗಳು ಓದ್ತೀವಿ, ದಿನ ದಂಡ ಐತಿ ಗೊತ್ತೈತಿ, ಕೋರ್ಟ್ದಿಂದ ಶಿಕ್ಷೆ ಆತದ ಗೊತ್ತೈತಿ, ಅರೆಸ್ಟ್ ಮಾಡ್ತಾರ ಗೊತ್ತೈತಿ. ಆದ್ರ ಎಲ್ಲ ನಾವು ಒಂದ್ ಸ್ವಲ್ಪ ಅವಲೋಕನ ಮಾಡ್ಬೇಕು. ಸಾವಿತ್ರಿಬಾಯಿ ಫುಲೆ ಅವ್ರ ಜಯಂತಿ ಆಚರಣೆ ಮಾಡಿದೀವು, ಪ್ರೈಸ್ ಕೊಟ್ರು, ಎಲ್ಲ.
ಇನ್ನೋರ್ವ ಅತಿಥಿಗಳಾದ ಅಥಣಿ ಧುರೀಣರಾದ ಸದಾಶಿವ ಬುಟಾಳಿ, ಮಾಳಿ ಸಮಾಜದ ಅಧ್ಯಕ್ಷ ಸುರೇಶ್ ಕಾಗ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಐತಿಲ್ಲ ಮಾಡಬೇಕಾಗೈತಿ ಅಂತಂದಾಗ ನಮಗ್ ಗೊತ್ತಿರದೇ ಇಲ್ಲ. ಈಗ ಹತ್ತು ಇಪ್ಪತ್ತು ವರ್ಷದಿಂದ ನಿಮ್ಗೆ ಹೇಳ್ತೀನಿ, ಸಾವಿತ್ರಿಬಾಯಿ ಫುಲೆ ಅಥವಾ ಜ್ಯೋತಿಬಾ ಫುಲೆ ಅನ್ನೋರನ್ನ ನಮ್ಮ ಸಮಾಜದವ್ರಂತೂ ಗೊತ್ತೇ ಇರ್ಲಿಲ್ಲ. ಈಗೀಗ ಈಗೀಗ ಅದೇನಾಯ್ತು ಅಂದ್ರ ಮಹಾರಾಷ್ಟ್ರದೊಳಗ ಜ್ಯೋತಿಬಾ ಫುಲೆ ಅಂದ್ರೆ ಇವತ್ತಿಗೆ ಅದು ನಿಗಮ ಐತಿ. ನಮ್ಮ ಕರ್ನಾಟಕದೊಳಗ ಅಂಬೇಡ್ಕರ್ ನಿಗಮ ಹೆಂಗೈತಲ್ಲ, ಜ್ಯೋತಿಬಾ ಫುಲೆ ನಿಗಮ ಅಂತ ಮಹಾರಾಷ್ಟ್ರದವ್ರು ಮಾಡಿದ್ರು. ಮಹಾರಾಷ್ಟ್ರದವ್ರು ಮಾಡಿದಾಗ ಅವಾಗ ಗೊತ್ತಾಯ್ತು, ನಾವು ಜ್ಯೋತಿಬಾ ಫುಲೆ ನಮ್ಮ ಸಮಾಜದವರು, ಸಾವಿತ್ರಿಬಾಯಿ ಫುಲೆ ನಮ್ಮ ಸಮಾಜದವರು. ಅಲ್ಲಿಂದ ನಮಗ್ ಗೊತ್ತಾಕೋತ ಹಾಕೋತ ಬಂದ ಈಗ ಒಂದ್ ಹತ್ತು ವರ್ಷದಿಂದ ಮತ್ ಸರ್ಕಾರನು ಈಗ ಒಂದು ಎರಡ್ ಮೂರು ವರ್ಷ ಆತಲ್ರ, ಹಾ ಮೂರು ವರ್ಷ ಆತು ಸರ್ಕಾರನು ಸಾವಿತ್ರಿಬಾಯಿ ಫುಲೆ ಆ ಯಾವುದು ಜಯಂತಿ ಮಾಡ್ಲಾಕತ್ತದ. ಈಗ ಬಹಳ ಅಂದ್ರೆ ಒಂದ್ ಮೂರರಿಂದ ನಾಲ್ಕು ವರ್ಷ ಆತು. ಅಂದ್ರೆ ನೂರ ತೊಂಬತ್ತು ವರ್ಷ ತನಕ ನಮ್ಮ ಸಾವಿತ್ರಿಬಾಯಿ ಫುಲೆ ಯಾರಂತ ಗೊತ್ತಿರ್ಲಿಲ್ಲ. ಅದನ್ನೆಲ್ಲ ನಾವು ನೋಡ್ಕೋತ ಬಂದೀವಿ. ಮತ್ತೆ ಈಗಾಗಲೇ ಎಲ್ಲರೂ ಹೇಳಿದಂಗೆ ಅವತ್ತಿನ ಸಂದರ್ಭಕ್ಕ ಮತ್ತೆ ಇವತ್ತಿನ ಸಂದರ್ಭಕ್ಕ ಬಹಳ ವ್ಯತ್ಯಾಸ ಆಗ್ಯದ. ಮತ್ತೆ ನಾವು ಬಹಳ ನಾವೇನ್ ನೂರು ವರ್ಷದವ್ರಿಲ್ಲ, ಆದ್ರೂ ಸಹಿತ ನಾನು ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ, ನಾವು ಒಂದು ಹತ್ತು ಹದಿನೈದು ವರ್ಷದವ್ರು ಇದ್ದಾಗ ಆ ಇವ್ರನ್ನ ಹೆಣ್ಮಕ್ಳನ್ನ ತಲೆ ಬೋಳಿಸ್ತಿದ್ರು ಮೇಲ್ದರ್ಜೆ ಜನ. ಯಾಕಂದ್ರೆ ಇವ್ರೇ ಅಂತ ಹೇಳಕ್ ಆಗುದಿಲ್ಲ. ತಲೆ ಬೋಳಿಸಿ ಅವ್ರನ್ನ ಹೊರಗೆ ಬಿಡ್ತಿದ್ರು. ಇನ್ನೊಬ್ರು ಮದುವೆ ಆಗ್ಬಾರ್ದು, ಇನ್ನೊಬ್ಬರು ಅವ್ರನ್ನ ನೋಡ್ಬಾರ್ದು. ಆ ವಿಧವೆಯರಿಗೆ ವಿಧವೆಯರಿಗೆ ಮಾತ್ರ ಅವ್ರು ತಲೆ ಬೋಳಿಸ್ಬಿಡ್ತಿದ್ರು. ಅವ್ರಿಗೆ ವಯಸ್ಸಿನಾಗ ಗಂಡ ತೀರ್ಕೊಂಡಂದ್ರ ಅವಾಗ ಏನ್ ಮಾಡ್ತಿದ್ರು, ತಲೆ ಬೋಳಿಸ್ಬಿಡೋದು. ಅವ್ರನ್ನ ಇನ್ನೊಬ್ರು ಮದುವೆ ಆಗಿರ್ಬಾರ್ದು ಅಥವಾ ಏನಾಗಿರ್ಬಾರ್ದು, ಅವ್ರು ಯಾವ ಜನರೊಳಗೂ ಕೂಡಬಾರ್ದು ಅಂತ ಸಂದರ್ಭ ನಾವೇ ಮತ್ತೆ ಎಲ್ಲಾದ್ರೂ ಹಿಂದಿನ ಬುಕ್ ನೋಡಿ ಹೇಳೋದು ಬೇಡ. ನಾವು ನೋಡಿದ್ದ ಮೂವತ್ತೈದು ವರ್ಷದಿಂದ ನಮ್ಮ ಅಥಣಿ ಒಳಗ ಎಲ್ಲಿ ಇಲ್ಲ ಅಂತಂದ್ರೆ ನಮ್ಮ ಬಾಜುಕ ಬ್ರಾಹ್ಮಣರು ತೋಟ ಇದ್ರು. ಆ ತೋಟಕ್ಕೆ ಬರ್ತಿದ್ರು, ತಲೆ ಬೋಳ್ಸ್ಕೊಂಡು ಅವ್ರ ಮ್ಯಾಲ ನೋಡ್ಲಕ್ ಬರ್ತಿದ್ದಿಲ್ಲ. ಅಷ್ಟು ಶರ್ಗ ಮುಚ್ಕೊಂಡು ತಿರ್ಗಾಡಿದ್ದು ನಮ್ಮ ಕಣ್ಣಾಗ ನೋಡಿದೀವಿ. ಅದು ಹೋಗಿ ಈಗಾಗಲೇ ಪುಣಾದಿಂದ ಮಹಾರಾಷ್ಟ್ರದಿಂದ ನಾವು ಇಲ್ಲಿಗೆ ಬಂದು ನಾವು ಸಾವಿತ್ರಿಬಾಯಿ ಫುಲೆ ನಮ್ಮ ಸಮಾಜದವರು, ನಮ್ಮ ಸಮಾಜದ ಮೊಟ್ಟ ಮೊದಲನೇ ಅಂತ ಈಗೀಗ ನಮ್ಗೆ ಗೊತ್ತಾಗ್ಲತ್ತೈತಿ. ಮತ್ತು ನಮ್ಮ ಸಮಾಜದ ಈಗ ಆ ಹೊಸ ಪೀಳಿಗೆಗಳ ಹೊಸ ಪೀಳಿಗೆಗಳ ಅವ್ರು ಬಂದು ಇದನ್ನ ನಾವು ಮಾಡ್ಬೇಕಲ್ಲ ನಮ್ಮ ಸಮಾಜದ ಅಂತ ತಿಳ್ಕೊಂಡು, ಈಗ ಸಮಾಜದ ಒಂದು ವಿಷಯ ಆದ್ರೆ ಮತ್ತೆ ನಾಳೆ ಬರುವಂತ ದಿವಸದೊಳಗೆ ಏಪ್ರಿಲ್ದಾಗ ಮತ್ತೆ ನಾವು ಜ್ಯೋತಿಬಾ ಫುಲೆ ಇವು ಎರಡು ಎಲ್ಲ ಕಾರ್ಯಕ್ರಮ ಮಾಡ್ಕೋತಾನ ಇದ್ದೀವಿ. ಆದ್ರೂ ಈಗ ನಮಗೆ ತಿಳಿಲಾಕತ್ತದೆ. ಆದ್ರೆ ನಾವು ಬಹಳ ದಿನ ಲೇಟ್ ಆಗಿ ನಮಗ ದೀಪ ಹತ್ತಿದ್ವು ಅಂತ ನಮಗ ಅನ್ಸೈತಿ. ಆದ್ರೂ ಸಹಿತ ಇವತ್ತಿಗೆ ಆದ್ರೂ ನಮ್ಮ ಜನ ಈ ಸಮಾಜದ ಬದ್ಲಿ ಎಲ್ಲರೂ ಸಮಾಜ ಒಂದಾಗಿ ಇಂಥ ದಿವ್ಸನಾಗ್ರೆ ಒಂದರೆ ಆಗುವ, ಯಾಕಂದ್ರೆ ದಿನ ನಮ್ಮ ಕೆಲಸ ಅದಾವ ಅದಾವ, ಯಾರಿಗೂ ಬಿಟ್ಟಿಲ್ಲ, ಎಲ್ಲರಿಗೂ ಒತ್ತಡದಾಗ ಅದೀವಿ. ಈಗ ಬೆಳಗಿಂದ ನಾನು ಎರಡ್ ಮೂರು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೀನಿ. ಮತ್ತೀಗ ನಮ್ಮ ಅಧ್ಯಕ್ಷರು ಅವರು ಒಂದೆರಡು ಕಾರ್ಯಕ್ರಮ ಮುಗಿಸಿ ಇಬ್ರು ಕೂಡಿ ಕಿಶನ್ ಬರ್ಲಾಕ ನಮಗೂ ಹನ್ನೆರಡು ಗಂಟೆ ಆಗ್ತೈತೆ ಅಂತ ಹೇಳಿದೀವಿ. ಅದಕ್ಕಾಗಿ ಅವರು ಈಗೀಗ ಈಗೀಗ ಒಟ್ಟ ಎರಡು ಒಂದ್ ತಿಂಗಳು ಎರಡೂವರೆ ಮೂರು ತಿಂಗಳದಾಗ ಅಧ್ಯಕ್ಷರಾಗ್ಯಾರ. ಅವರು ಮನ್ಯಾಗ ಇದ್ರು. ಈಗ ಸ್ವಲ್ಪ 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 ಏನೇನೋ ಮಾತಾಡಕತ್ತಾರ, ಒಂದೆರಡು ಹೆಚ್ಚು ಕಡಿಮೆ ಆಗಿದ್ರು ಶಾಲಿ ಕಲ್ಸ್ಲಾಕ ಹೋಗುವತ್ನಾಗ ಅವ್ರು ಎಂಟು ಎಂಟೂವರೆ ವರ್ಷದಾಗ ಅವ್ರು ಮದುವೆ ಆದ್ರು. ಹದಿಮೂರು ವರ್ಷದವರು ಜ್ಯೋತಿಬಾ ಫುಲೆ ಇದ್ರು. ಅದರ ನಂತರ ಇಬ್ಬರು ಶಿಕ್ಷಕಿಯರನ್ನು ತಗೊಂಡಿರ್ತವ್ರು ಯಾರ್ದೋ. ಅವಾಗ ಶಿಕ್ಷಕಿಯರಂದ್ರೆ ನಮ್ಮ ಸಮಾಜದಾಗ ಇದ್ದಿದ್ದಿಲ್ಲ, ಎಸ್ ಸಿ ಎಸ್ ಟಿ ಒಳಗೆ ಇರ್ಲಿಲ್ಲ, ಹಿಂದುಳಿದ ವರ್ಗದಾಗ ಯಾರೂ ಇರ್ಲಿಲ್ಲ. ಮೇಲ್ದರ್ಜೆಯವ್ರನ್ನ ಒಂದಿಬ್ಬರು ಶಿಕ್ಷಕಿಯರನ್ನ ತಗೊಂಡಿರ್ತ, ಅವ್ರ ಪಗಾರ ಕೊಟ್ಟು ಅವ್ರಿಗೆ ಸಾಲಿ ಕಲ್ಸುನತ್ತ ತಗೊಂಡಾಗ ಅವಾಗ ಏನ್ ಮಾಡಿರತ್ತ, ಆ ಶಿಕ್ಷಕಿಯರನ್ನ ಇಬ್ಬರಿಗೆ ಬಿಡಿಸ್ಬಿಟ್ರು. ಬಿಡಿಸಿದ ನಂತರ ಸಾಲಿ ಕಲ್ಸವ್ರ ಯಾರ ಹೆಣ್ಮಕ್ಳಿಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡ ಆವತ್ತಿಗೆ ಏನ್ ಮಾಡಿದ್ರು ಅಂದ್ರೆ ಜ್ಯೋತಿಬಾ ಫುಲೆ ಸಾಲಿ ಕಲ್ತಿದ್ರು, ಆದ್ರ ಸಾವಿತ್ರಿಬಾಯಿ ಫುಲೆ ಸಾಲಿ ಕಲ್ತಿರ್ಲಿಲ್ಲ. ಕಲ್ತಿರ್ಲಿಲ್ಲ ಅಂದಾಗ ಇನ್ನು ಬ್ಯಾರೆದವ್ರು ಕೂಡ ನಾವು ಬಂದ್ರೆ ನಮ್ಮ ಸಾಲಿಗೆ ಯಾರು ಬರೋದಿಲ್ಲ, ನಾವು ಶಿಕ್ಷಕಿಯರು ಸಿಗುದಿಲ್ಲ ಅಂತ ತಿಳ್ಕೊಂಡ ಆವತ್ತಿಂದ ರಾತ್ರಿ ಶಾಲೆ ತೆಗೆದ್ರು ಅವ್ರು. ರಾತ್ರಿ ಶಾಲೆ ತೆಗಿಲಾಕ ಅದು ಕಾರಣ ಅಂತಂದ್ರೆ ಯಾವ್ದಂದ್ರೆ, ಹಗಲತ್ತ ಹೋದ್ರ ರಾಡಿ ಹೆಂಡಿ ಕಳ್ಳ ಇದನ್ನ ಹೋಗಿದ್ರು. ಅವ್ರಿಗೆ ಹೋಗುವತ್ನಾಗ ಹೋಗುವಾಗ ಬರುವಾಗ ಅದಕ್ಕೆ ಸಾಲಿಗೆ ಹೋಗ್ಬಾರ್ದು, ಅವು ಮಕ್ಕಳು ಹೋಗ್ಬಾರ್ದು, ಸಾಲಿ ಕಲಿಬಾರ್ದು. ಅವಾಗ ಮೇಲ್ದರ್ಜೆ ಅವ್ರ ಅಟ್ಟ ಸಾಲಿ ಕಲಿತಿತ್ತು. ಇದು ನಾವು ನಾವು ಒ ಬಿ ಸಿ ಒಳಗೆ ಬರ್ತೀವಿ ಅಥವಾ ನಾವು ಲಿಂಗಾಯತ ಒಳಗೆ ಬರ್ತೀವಿ, ಇವ್ರು ಯಾರೂ ಸಾಲಿ ಕಲಿಬಾರ್ದು, ಅವರೇ ಅಟ್ಟ ಸಾಲಿ ಕಲಿಬೇಕು, ಅವ್ರು ಹೇಳಿದಲ್ಲಿ ನಾವು ಹೆಬ್ಬಟ್ಟು ಹತ್ತಬೇಕು ಅಂತ ಸಂದರ್ಭ ಇತ್ತು. ಬಹಳ ದಿವಸದಲ್ಲಿ ಇದು ನೂರಾರು ವರ್ಷದಾಗ ನಾವು ನೋಡ್ಲಕ್ಕಂದ್ರೆ ಮೂವತ್ತು ವರ್ಷದಾಗ ಇದು ತಲೆ ಬೋಳ್ಸಿದ್ ನಾ ಅಂತೂ ನೋಡಿದೀನಿ. ಮತ್ತೆ ನೀವು ಹಿರಿಯರು ಯಾರಿರ್ಬೇಕು ಊರಾಗಿದ್ದಾರೆ, ಯಾಕಂದ್ರೆ ಯಾವ್ಯಾವ ಊರಾಗಿದಾರ ಅದು ಹಸಿರು ಇರ್ತಿತ್ತು. ಇನ್ನೊಂದು ರಾಡಿ ಗೊತ್ತಿದ್ದು ಸೀರೆ ಅದಕ್ಕೆ ಕೈ ಚೀಲ್ನಾಗ ಹಾಕೊಂಡು ಸಾಲಿಗೆ ಹೋಗೋದು. ಅದು ಹೋಗುವಾಗ ಬರುವಾಗ ಅದನ್ನ ಉಟ್ಕೊಳ್ಳೋದು. ಅವ್ರು ಎಷ್ಟು ಎಂಡಿ ಒಗಿತಾರ ಹೋಗಿಲಿ, ಎಷ್ಟು ರಾಡಿ ಒಗಿತಾರ ಹೋಗಿಲಿ, ಅದನ್ನ ಹೋಗಿ ಮತ್ತೆ ಕಳೆದು ಇಡುದು, ಮತ್ತೆ ಸಾಲಿಗೆ ಹೋಗಿಸೋದು, ಬರುವಾಗ ಅದೇ ಸೀರೆ ಉಟ್ಕೊಂಡ್ಬಾರ್ದು. ಎಷ್ಟು ದಿನ ನೋಡೋರು ಹೇಳ್ರ ಅವ್ರು ನೋಡಿ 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 ಬ್ಯಾಸತ್ರು. ಲಾಸ್ಟ್ ಒಮ್ಮೆ ಕಲ್ಲು ಹಾಕಿದ್ರು, ಕಲ್ಲು ಒಗೆದ್ರ, ಕಲ್ಲು ಒಗೆದಾಗ ರಕ್ತ ಬಿತ್ತತ್ತ, ರಕ್ತ ಬೀಳ್ಕೊತ ಮನಿ ತನಕ ಹೋತತ್ತ. ಅವತ್ತು ಹೇಳಿದ್ರತ್ತವ್ರು, ನನ್ನ ಎಷ್ಟು ಹನಿ ರಕ್ತ ಬಿದ್ದತ್ತ ಅಷ್ಟ ಶಾಲೆಗಳು ಹುಟ್ಟುತ್ತಾವ ಮುಂದಿನ ಜನ್ಮದಾಗ ಅಂತಂದ ಅವತ್ತೇ ಶಪಥ ಮಾಡಿ.
ಬರ್ತಾವ. ಮುಂದಿನ ದಿವಸದಾಗ ನಮ್ಮ ಸಾವಿತ್ರಿಬಾಯಿ ಫುಲೆ ಹೆಸರ ಮೇಲೆ ಅಷ್ಟ ಸಾಲಿ ತಯಾರಾಗ್ತಾವ, ನಮ್ಮ ಜನ ಉದ್ಧಾರ ಆಗ್ತೈತಿ. ಅವತ್ತಿಗೆ ನಾ ಇವತ್ತು ನೋಡಿಲ್ಲಂದ್ರು ಮುಂದೆ ಒಂದು ದಿವಸ ಬರ್ತೈತಿ ಅಂತ ಹೇಳಿದಾಗ ಇವತ್ತು ಸಾವಿತ್ರಿಬಾಯಿ ಫುಲೆ ಅನ್ನೋದ ನಾಲ್ಕು ನೂರ ಹನ್ನೊಂದು ಎಕರೆ ಸಾವಿತ್ರಿಬಾಯಿ ಫುಲೆ ಪುಣಾದಾಗ ಒಂದು ಯಾವುದು ವಿಶ್ವವಿದ್ಯಾಲಯ ನಾಲ್ಕುನೂರ ಹನ್ನೊಂದು ಎಕರೆದ ಒಂದು ಜಮೀನ್ ಮಾಡಿ ಈಗ ವಿಶ್ವವಿದ್ಯಾಲಯ ಆಗೈತಿ. ಯಾರ ಹೆಸರಲ್ಲೇ? ಸಾವಿತ್ರಿಬಾಯಿ ಫುಲೆ ಅವರ ಹೆಸರಲ್ಲೇ.
ಹೇಳ್ತಾರಲ್ಲ, ನಾವೆಲ್ಲ ತಗೊಂಡ್ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾವೊಂದು ಮೂರು ಸಾರಿಗೆ ತಗೊಂಡ್ಬಂದಿವಿ, ನಾಲ್ಕು ಸಾರಿಗೆ ನಾಲ್ಕು ಸಾರಿಗೆ ನಾವು ತಗೊಂಡ್ಬಂದೀವಿ. ಅವ್ರು ಇನ್ನೂ ಎಷ್ಟು ಬೇಕಾದಷ್ಟು ಒಯ್ಯತ್ತಂದ್ರ, ಆದ್ರೆ ನಮ್ಗೆ ಅಷ್ಟೆಲ್ಲ ಪೂರ್ಣ ಆಗಿ ಮತ್ತೆ ಉಳಿತದ್ರೊಳಗೆ. ಆದ್ರೆ ನಮಗ ಇಂಥವ್ರೊಬ್ರ ನಾವು ಉಳ್ಕಿದವ್ರ ಬಹಳ ಮಂದಿ ಕಡೆ ನಾವೇನು ಹೋಗ್ಲಿಲ್ಲ. ಅದರಂತೆ ನಮ್ಗೆ ಸಿಮೆಂಟ್ ಬೇಕಾಗಿತ್ತು. ಅವಾಗ ಗಿರೀಶ್ ಬುಟಾಳಿ ಅವರು ಅವರು ಒಂದು ಇಪ್ಪತ್ತೈದು ಚೀಲ ಸಿಮೆಂಟ್ ಕೊಟ್ರು. ಹಂಗ ಬಡ್ಕಂಬಿ ಅವರು ಅವರು ಇವ್ರು ಕೂಡ ಅವರು ಹದಿನೈದು ಇಪ್ಪತ್ತು ಹದಿನೈದು ಇಪ್ಪತ್ತು ಚೀಲ ತಂದ ಒಂದ್ ಎರಡ್ ಮೂರು ಚೀಲ ಸಿಮೆಂಟ್ ತಂದಿವಿ.
ವೇದಿಕೆ ಮೇಲೆ ರಾಮು ಕಾಗ್ಲಿ, ಕೇದಾರಿ ನಾಂದನಿಕರ್, ಮುರುಗಪ್ಪ ಬೆಳಕೂಡ್, ಶ್ರೀಶೈಲ್ ನಾಂದನಿಕರ್, ಶಿವಶಂಕರ್ ಮಳೆಮಠ್, ಮಾರುತಿ ಜಿರ್ಗಾಳೆ, ಶಿವಾನಂದ್ ಬೆಳಕೂಡ್ ಉಪಸ್ಥಿತರಿದ್ದರು. ಈ ವೇಳೆ ಅಪ್ಪಾಸಾಬ್ ಕಾಗ್ಲಿ, ವಿಠಲ್ ಕಾಗ್ಲಿ, ಬಸವರಾಜ್ ಕಾಗ್ಲಿ, ಶಿವಾನಂದ್ ಬೆಳಕೂಡ್, ರವಿ ಬಡಕಂಬಿ, ಮಾರುತಿ ಜಿರ್ಗಾಳೆ, ಬಸವರಾಜ್ ಜಿರ್ಗಾಳೆ, ಕೇದಾರಿ ನಾಂದನಿಕರ್, ಲಕ್ಷ್ಮಣ್ ಪವಾಡೆ, ಬಸವರಾಜ್ ಹಳದಮಳ್, ತಮ್ಮಣ್ಣ ಕಾಗ್ಲಿ, ನಿತಿನ್ ತೋಡ್ಕರ್, ಶಿವಾನಂದ್ ಮಾಲ್ಗಾರ್, ಬಾಬು ಕಾಗ್ಲಿ, ಸಂತೋಷ್ ಮಾಳಿ, ಕುಮಾರ್ ಕಾಗ್ಲಿ, ಸುಭಾಷ್ ಕಾಗ್ಲಿ, ಉಮೇಶ್ ಕಾಗ್ಲಿ, ಕಾಂತೇಶ್ ಕಾಗ್ಲಿ, ಪ್ರಶಾಂತ್ ತೋಡ್ಕರ್ ಸೇರಿದಂತೆ ಸಮಾಜದ ಪುರುಷ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಇದೇ ವೇಳೆ ಹೆಚ್ಚು ಅಂಕ ಗಳಿಸಿದ ಮಾಳಿ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಚಿಕ್ಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಪನ್ನಗೊಂಡವು. ಮಂಜು ಕಾಗ್ಲಿ ಸ್ವಾಗತಿಸಿದರು. ಸಂತೋಷ್ ಬೆಳಕೂಡ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜು ಮಾಳಿ ನಿರೂಪಿಸಿದರು. ಚೇತನ್ ಕಾಗ್ಲಿ ವಂದಿಸಿದರು. Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.